Operation Sindoor.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಆಪರೇಷನ್ ಸಿಂಧೂರ್, ಭಾರತಕ್ಕೆ ಚೀನಿ ಕ್ಷಿಪಣಿ ತಂತ್ರಜ್ಞಾನದ ಚಿನ್ನದ ಗಣಿ. ನಮಸ್ಕಾರ ಮಿತ್ರರೇ ಹಾಗೂ ದೇಶ ಪ್ರೇಮಿಗಳೇ, ಇಂದಿನ ನಮ್ಮ ವಿಡಿಯೋದಲ್ಲಿ ಮೇ 2025ರಲ್ಲಿ ನಡೆದ ಆಪರೇಷನ್ ಸಿಂಧೂರ್ ಎಂಬ ವಾಯು ಕದನದಲ್ಲಿ ಅತ್ಯಂತ ಮಹತ್ವದ ಮತ್ತು ಹೊಸ ವಿವರಗಳ ಬಗ್ಗೆ ತಿಳಿದುಕೊಳ್ಳೋಣ. ವರದಿಗಳ ಪ್ರಕಾರ ಈ ಕಾರ್ಯಾಚರಣೆಯು ಭಾರತಕ್ಕೆ ಒಂದು ದೊಡ್ಡ ಗೂಢಚಾರಿ ತಂತ್ರಜ್ಞಾನದ ಲಾಭವನ್ನು ತಂದುಕೊಟ್ಟಿದೆ. ಕನಿಷ್ಠ 10 PL-15E ಕ್ಷಿಪಣಿಗಳ ವಶ. ಭಾರತೀಯ ವಾಯುಪಡೆಯು ಚೀನಾದಲ್ಲಿ ತಯಾರಾದ PL-15E ಕ್ಷಿಪಣಿಗಳ ಕೆಲವೇ ಕೆಲವು ತುಣುಕುಗಳನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಿತು. ಆದರೆ ರಕ್ಷಣಾ ಮೂಲಗಳು ಈಗ ಬಹಿರಂಗಪಡಿಸಿರುವಂತೆ ವಾಸ್ತವವಾಗಿ ವಶಪಡಿಸಿಕೊಂಡ ಸಂಪೂರ್ಣ ಅಥವಾ ಅತಿ ಕಡಿಮೆ ಹಾನಿಗೊಳಗಾದ ಕ್ಷಿಪಣಿಗಳ ಸಂಖ್ಯೆ ಕನಿಷ್ಠ 10. ಪಾಕಿಸ್ತಾನದ ವಾಯುಪಡೆಯು ಉಡಾಯಿಸಿದ್ದ ಈ ಕ್ಷಿಪಣಿಗಳ ಅವಶೇಷಗಳನ್ನು ಭಾರತದ ಗಡಿ ಪ್ರದೇಶದೊಳಗೆ ವಶಪಡಿಸಿಕೊಳ್ಳಲಾಗಿದೆ. ಇದು ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಗೆ DRDOಗೆ ಅವುಗಳ ಮೂಲ ತಂತ್ರಜ್ಞಾನಗಳನ್ನು ವಿಶ್ಲೇಷಿಸಲು ಒಂದು ಅಭೂತಪೂರ್ವ ಅವಕಾಶವನ್ನು ಒದಗಿಸಿದೆ. DRDO ಮುಖ್ಯವಾಗಿ ಈ ಕ್ಷಿಪಣಿಯ ಎರಡು ಅತ್ಯಾಧುನಿಕ ತಂತ್ರಜ್ಞಾನಗಳ ಮೇಲೆ ತನ್ನ ಗಮನವನ್ನು ಕೇಂದ್ರೀಕರಿಸಿದೆ. ತನ್ನ ಪ್ರಮುಖ ವಿಶ್ಲೇಷಣಾ ಕೇಂದ್ರದಲ್ಲಿ ಕ್ಷಿಪಣಿಯ ಮುಂದುವರಿದ ಸಕ್ರಿಯ electronically scanned array AESA seeker, active electronically scanned array seeker ಹಾಗೂ ಅದರ ಅತ್ಯಾಧುನಿಕ electronic counter counter measure ECCM ಸಾಮರ್ಥ್ಯಗಳ ಬಗ್ಗೆ ತಿಳಿಯಲು ಮುಂದಾಗಿದೆ. ಕದನದ ಹಿನ್ನೆಲೆ ಮತ್ತು ಕ್ಷಿಪಣಿಗಳ ಉಡಾವಣೆ. ಉದ್ವಿಗ್ನತೆ ಹೆಚ್ಚಿದ ಮೇ 12ರಂದು ಭಾರತ ಪಾಕಿಸ್ತಾನದ ನಡುವೆ ಈ ವೈಮಾನಿಕ ಕದನವು ಉಲ್ಬಣಗೊಂಡಿತ್ತು. ಪಾಕಿಸ್ತಾನದ ವಾಯುಪಡೆಯು ತನ್ನ ಆಧುನಿಕ J-10CE ಯುದ್ಧ ವಿಮಾನಗಳನ್ನು ಬಳಸಿತು. ಚೀನಾ ರಫ್ತು ಮಾಡಿರುವ ಈ 4.5ನೇ ತಲೆಮಾರಿನ ಯುದ್ಧ ವಿಮಾನಗಳು PL-15E ಕ್ಷಿಪಣಿಗಳ ಸಮೂಹವನ್ನು ಭಾರತದ ಮೇಲೆ ಉಡಾಯಿಸಿದವು. PL-15E ಎಂಬುದು ಚೀನಾದ ಪ್ರಮುಖ ದೂರಗಾಮಿ ಏರ್ ಟು ಏರ್ ಕ್ಷಿಪಣಿ, beyond visual range air to air missile BVRAAMನ ರಫ್ತು ಆವೃತ್ತಿಯಾಗಿದೆ. ಇದರ ಘೋಷಿತ ವ್ಯಾಪ್ತಿ 145 ಕಿಲೋಮೀಟರ್. ಈ ಕ್ಷಿಪಣಿಗಳನ್ನು ಅವುಗಳ ಗರಿಷ್ಠ ಚಲನ ಶಕ್ತಿಯನ್ನು, ಕೈನೆಟಿಕ್ ಎನರ್ಜಿ ಮತ್ತು ನೋ ಎಸ್ಕೇಪ್ ಝೋನ್ ಅನ್ನು ಹೆಚ್ಚಿಸುವಂತೆ ಡಿ ಮ್ಯಾಕ್ಸ್ ಪ್ರೊಫೈಲ್ನಲ್ಲಿ ಉಡಾಯಿಸಲಾಗಿತ್ತು ಎಂದು ಮೂಲಗಳು ಹೇಳುತ್ತವೆ. ಭಾರತದ ಯಶಸ್ವಿ ಪ್ರತಿತಂತ್ರ. ಭಾರತೀಯ ವಾಯುಪಡೆಯ ರಫೇಲ್ ಮತ್ತು Su-30 MKI ಜೆಟ್ಗಳು ಇದಕ್ಕೆ ಪ್ರತಿಯಾಗಿ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ಗಳನ್ನು ಬಳಸಿದವು. ಇದರಲ್ಲಿ DRDOನ ಸಂಯುಕ್ತದಂತಹ ಸಮಗ್ರ EW ವ್ಯವಸ್ಥೆಗಳು ಸೇರಿದ್ದವು. ಗಡಿ ಜಿಲ್ಲೆಗಳಾದ ಜಮ್ಮು ಮತ್ತು ಕಾಶ್ಮೀರದ ಜನಸಾಮಾನ್ಯರು ಕ್ಷಿಪಣಿಗಳು ಯಾವುದೇ ಹಾನಿಯಾಗದಂತೆ ಕೆಳಗೆ ಬೀಳುವುದನ್ನು ನೋಡಿದ್ದಾರೆ. ಕೆಲವೊಂದಂತೂ ಭಾರತದ ಆಕರ್ಷಕ ರೆಡಾರ್ ಡಿಕಾಯ್ಗಳ ವಿರುದ್ಧ ಸ್ಫೋಟಗೊಳ್ಳಲು ವಿಫಲವಾಗಿ ಪ್ಯಾರಾಚೂಟ್ಗಳ ಸಹಾಯದಿಂದ ಕ್ಷಿಪಣಿಗಳು ಕೆಳಗೆ ಬೀಳುತ್ತಿರುವುದು ವರದಿಯಾಗಿದೆ. ಗುಪ್ತಚರ ಲಾಭವನ್ನು ರಹಸ್ಯವಾಗಿಟ್ಟು ಭಾರತವು ಸಂಗ್ರಹಿಸಿದ ಕ್ಷಿಪಣಿಗಳ ಸಂಪೂರ್ಣ ಪ್ರಮಾಣವನ್ನು ಸರ್ಕಾರವು ಸಾರ್ವಜನಿಕವಾಗಿ ಪ್ರಕಟಿಸಲಿಲ್ಲ. ಜೂನ್ 2025ರ ಬ್ರೀಫಿಂಗ್ನಲ್ಲಿ ಭಾರತೀಯ ವಾಯುಪಡೆ ಕೇವಲ 5 PL-15E ಕ್ಷಿಪಣಿಗಳ ತುಣುಕುಗಳನ್ನು ಪ್ರದರ್ಶಿಸಿತು. ಆದರೆ ಆಂತರಿಕ ಮೂಲಗಳ ಪ್ರಕಾರ ವಶಪಡಿಸಿಕೊಂಡ ಒಟ್ಟು ಸಂಖ್ಯೆ ಅದಕ್ಕಿಂತ ಕನಿಷ್ಠ 2 ಪಟ್ಟು ಹೆಚ್ಚಿದೆ. ನಮ್ಮ ಗುಪ್ತಚರ ಲಾಭವನ್ನು ಬಹಿರಂಗಪಡಿಸುವುದನ್ನು ತಪ್ಪಿಸಲು ಈ ಸಂಖ್ಯೆಗಳನ್ನು ಉದ್ದೇಶಪೂರ್ವಕವಾಗಿ ಕಡಿಮೆ ಮಾಡಿ ತೋರಿಸಲಾಯಿತು ಎಂದು ಒಂದು ಮೂಲ ತಿಳಿಸಿದೆ. ಪೂಂಚ್ನಿಂದ ಕುಪ್ವಾರದವರೆಗೆ ಈ ಚೀನಿ ಕ್ಷಿಪಣಿಗಳನ್ನು ಭಾರತೀಯ ಸೇನೆಯ ಮತ್ತು ಜಮ್ಮು ಕಾಶ್ಮೀರ ಪೊಲೀಸರು ತ್ವರಿತ ಪ್ರತಿಕ್ರಿಯಾ ತಂಡಗಳು, ಕ್ವಿಕ್ ರಿಯಾಕ್ಷನ್ ಟೀಮ್ಸ್ ವಶಪಡಿಸಿಕೊಂಡಿವೆ. ಕ್ಷಿಪಣಿಗಳು ಸರಿಯಾಗಿ ಕಾರ್ಯನಿರ್ವಹಿಸಲು ವಿಫಲವಾದ ಕಾರಣ ಅವುಗಳ ಮಾರ್ಗದರ್ಶಕ ವಿಭಾಗಗಳು, ನಿಯಂತ್ರಣ ರೆಕ್ಕೆಗಳು ಮತ್ತು ಬ್ಯಾಟರಿ ವಿಭಾಗಗಳು ಸೇರಿದಂತೆ ಅನೇಕ ನಿರ್ಣಾಯಕ ಆಂತರಿಕ ಘಟಕಗಳು ಹಾಗೇ ಉಳಿದುಕೊಂಡಿವೆ. ಇದು ತಾಂತ್ರಿಕ ವಿಶ್ಲೇಷಣೆಗೆ ಅಪಾರ ಮೌಲ್ಯದ ಸಂಪನ್ಮೂಲವಾಗಿದೆ. ಕ್ಷಿಪಣಿ ವೈಫಲ್ಯದ ಹಿಂದಿನ ತಂತ್ರ. ಕ್ಷಿಪಣಿಗಳ ತಾಂತ್ರಿಕ ವೈಫಲ್ಯಕ್ಕೆ ಭಾರತೀಯ ವಾಯುಪಡೆಯ ಯಶಸ್ವಿ ಪ್ರತಿತಂತ್ರವೇ ಕಾರಣ. PL-15E ಕ್ಷಿಪಣಿಯು ಹಾರಾಟದ ಅಂತಿಮ ಹಂತದಲ್ಲಿ ತನ್ನ ಗುರಿಯನ್ನು ಲಾಕ್ ಮಾಡಲು ಆನ್ಬೋರ್ಡ್ AESA seeker ಅನ್ನು ಅವಲಂಬಿಸುತ್ತದೆ. AESA seeker ಶೀಘ್ರವಾಗಿ ಆವರ್ತನಗಳನ್ನು ಬದಲಾಯಿಸಬಲ್ಲುದರಿಂದ ಅದನ್ನು ಜಾಮ್ ಮಾಡುವುದು ಅತ್ಯಂತ ಕಷ್ಟಕರ. ಇದು ಅದರ ಪ್ರಮುಖ ECCMನ ವೈಶಿಷ್ಟ್ಯ. ಆದರೆ ಭಾರತೀಯ ಎಲೆಕ್ಟ್ರಾನಿಕ್ ವಾರ್ಫೇರ್ EW ಆಪರೇಟರ್ಗಳು ತಮ್ಮ ವಾಯುಗಾಮಿ ವ್ಯವಸ್ಥೆಗಳು ಮತ್ತು ಟೋವುಡ್ ರೆಡಾರ್ ಡಿಕಾಯ್ಗಳನ್ನು ಬಳಸಿ ಯುದ್ಧ ವಿಮಾನದ ರೆಡಾರ್ ಸಿಗ್ನೇಚರನ್ನು ನಕಲಿಸುವ ಮೂಲಕ ಇಡೀ ಸ್ಪೆಕ್ಟ್ರಮ್ ಅನ್ನು ಸುಳ್ಳು ಗುರಿಗಳಿಂದ ತುಂಬಿ ಹಾಕಿದರು. ಈ ಕ್ಷಿಪಣಿಯ ಸೀಕರ್ ಈ ಜಾಮಿಂಗ್ ಅನ್ನು ಭೇದಿಸಲು ಪ್ರಯತ್ನಿಸುತ್ತಿರುವಾಗ ಅನೇಕ ನಕಲಿ ಗುರಿಗಳನ್ನು ಹಿಡಿಯಲು ಪ್ರಯತ್ನಿಸಿ ತನ್ನ ಬ್ಯಾಟರಿ ಶಕ್ತಿಯನ್ನು ಸಂಪೂರ್ಣವಾಗಿ ಖರ್ಚು ಮಾಡಿತು ಎಂದು ಹೇಳಲಾಗಿದೆ. ಈ ತಂತ್ರದಿಂದಾಗಿ ಕ್ಷಿಪಣಿಗಳು ತಮ್ಮ ಲಾಕ್ ಅನ್ನು ಕಳೆದುಕೊಂಡು ಸ್ಫೋಟಗೊಳ್ಳುವ ಮುನ್ನವೇ ದಾರಿ ತಪ್ಪಿದವು. ಈ ತಂತ್ರವನ್ನು ಆಂತರಿಕವಾಗಿ ಟರ್ಮಿನಲ್ ಮೆನು ಆವರ್ಷನ್ ಎಂದು ವಿವರಿಸಲಾಗಿದೆ. ತಂತ್ರಜ್ಞಾನದ ಮಹಾ ಕೊಡುಗೆ. DRDOನ ಕ್ಷಿಪಣಿ ಪ್ರಯೋಗಾಲಯಗಳಿಗೆ ಚೀನಾದ AESA ಸೀಕರ್ಗಳನ್ನು ವಶಪಡಿಸಿಕೊಂಡಿರುವುದು ನಿಜಕ್ಕೂ ಒಂದು ತಾಂತ್ರಿಕ ವಿಜಯ.
ಈ ಕಾಂಪ್ಯಾಕ್ಟ್ ರೆಡಾರ್ಗಳು ಸಾಮಾನ್ಯವಾಗಿ ಗ್ಯಾಲಿಯಂ ನೈಟ್ರೇಟ್ ಟ್ರಾನ್ಸ್ಮಿಟ್ ರಿಸೀವ್ ಮಾಡ್ಯೂಲ್ಗಳನ್ನು ಬಳಸುತ್ತವೆ. ಇವುಗಳನ್ನು ಈ ಹಿಂದೆ ಸಿಮ್ಯುಲೇಷನ್ಗಳು ಅಥವಾ ಚದುರಿದ ಅವಶೇಷಗಳ ಮೂಲಕ ಮಾತ್ರ ಅಧ್ಯಯನ ಮಾಡಲಾಗಿತ್ತು. ಈ ಹಾರ್ಡ್ವೇರ್ಗೆ ನೇರ ಪ್ರವೇಶ ಸಿಕ್ಕಿರುವುದರಿಂದ ವಿಜ್ಞಾನಿಗಳು ಸೀಕರ್ನ ಆವರ್ತನ, ಚುರುಕಾದ ಮಾದರಿಗಳನ್ನು ಮತ್ತು ಬೆದರಿಕೆಯ ಪ್ರಾಥಮಿಕ ನಿರ್ಧಾರದ ಆಲ್ಗರಿದಮ್ಗಳನ್ನು ಮ್ಯಾಪ್ ಮಾಡಲು ಸಾಧ್ಯವಾಗುತ್ತದೆ. ಈ ಗುಪ್ತಚರ ಮಾಹಿತಿಯನ್ನು ಭಾರತೀಯ ವಾಯುಪಡೆಯ Su-30 MKI ಫ್ಲೀಟ್ಗಾಗಿ ನಡೆಯುತ್ತಿರುವ super sukhoi upgrade ಪ್ರೋಗ್ರಾಂಗೆ ಮತ್ತು Tejas Mk1Aನ ಸಿಮ್ಯುಲೇಷನ್ ಪ್ರೊಫೈಲ್ಗಳಿಗಾಗಿ ನೇರವಾಗಿ ಸೇರಿಸಲಾಗುತ್ತಿದೆ. ಇದರಿಂದ ಈ ನಿರ್ದಿಷ್ಟ ಚೀನಿ ಕ್ಷಿಪಣಿ ಬೆದರಿಕೆಯ ವಿರುದ್ಧ ಭಾರತೀಯ ವಿಮಾನಗಳ ಉಳಿವಿನ ಸಾಧ್ಯತೆ ಮತ್ತು ತಪ್ಪಿಸಿಕೊಳ್ಳುವ ತಂತ್ರಗಳು ಗಣನೀಯವಾಗಿ ಹೆಚ್ಚಾಗಲಿವೆ. ಈ ಎಲ್ಲ ತಾಂತ್ರಿಕ ಮಾಹಿತಿಯು ಭಾರತದ ರಕ್ಷಣಾ ಸಾಮರ್ಥ್ಯವನ್ನು ಹೇಗೆ ಬಲಪಡಿಸುತ್ತದೆ ಎಂಬುದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.
ਉਹ ਬਾਈਟ ਆਪਣੇ ਵਿਹਲੇ ਹੋ ਗਏ ਸੀ।
ये तो अभी यहाँ पे
रॉकेट के साथ में पार्टी तो यही है।
ये तो अभी यहाँ पे
रॉकेट के साथ में पार्टी तो यही है।
ये तो अभी यहाँ पे।
रॉकेट के साथ में पार्टी तो यही है।
ਛੇਤੀ ਛੇਤੀ ਮਾਤਾ ਜੀ, ਹੁਣ ਉਹ ਬਾਈਟ ਆਪਣੇ ਵਿਹਲੇ ਹੋ ਗਏ ਸੀ, ਹੁਣ ਕੰਮ ਕਰਨਗੇ।